Pratap Simha ಅವರು ತಮ್ಮದೇ ಪಕ್ಷದ ಅಭ್ಯರ್ಥಿ ಪರವಾಗಿ ಮತವನ್ನ ಯಾಚಿಸ್ತಾ ಇದ್ದಾರೆ, ಜೊತೆ ಜೊತೆಗೆ ಟಾಂಗ್ ಅನ್ನ ಕೊಡ್ತಾ ಇದ್ದಾರಾ ಅಂತ ಹೇಳಿ ಪ್ರಶ್ನೆ ಮೂಡುವಂತ ಹೇಳಿಕೆಯನ್ನು ಕೂಡ ಕೊಡ್ತಾ ಇದ್ದಾರೆ. ಯಾಕಂದ್ರೆ ನಾನು ಸ್ಪರ್ಧಿಸಿದ್ರೆ 2-3 ಲಕ್ಷ ಮತಗಳ ಅಂತರದಿಂದ ಗೆಲ್ತಾ ಇದ್ದೆ, ಪಕ್ಷದಲ್ಲಿ ಸಿಗುವ ಸ್ಥಾನಮಾನದ ಬಗ್ಗೆ ತಲೆಯನ್ನ ಕೆಡಿಸಿಕೊಂಡಿಲ್ಲ ಅಂತ ಮೈಸೂರಲ್ಲಿ ಸಂಸದ pratap simha ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನಾನು ಹಾಗೂ ಯದುವೀರ್ ಜೋಡೆತ್ತು ಅಲ್ಲ, ನಾನು ಚಾಮುಂಡಿ ತಾಯಿಯ ವಾಹನ ಸಿಂಹ. ಮೈಸೂರಿನಲ್ಲಿ ಸಂಸದ pratap simha ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಜನರು ಟಿಕೆಟ್ ತಪ್ಪಿದ್ದಕ್ಕೆ ಬೇಸರವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಹೀಗಾಗಿ ಅಭ್ಯರ್ಥಿಗೆ ತೊಂದರೆಯಾಗಬಾರದು ಅಂತ ನಾನೇ ಖುದ್ದು ಅಭ್ಯರ್ಥಿಯ ಜೊತೆ ಪ್ರಚಾರಕ್ಕೆ ಹೋಗ್ತಾ ಇದ್ದೇನೆ ಅಂತ ಕೂಡ ಮೈಸೂರಲ್ಲಿ ಸಂಸದ pratap simha ಸ್ಪಷ್ಟನೆ ಪಡಿಸಿದ್ದಾರೆ.
ನಾನು ನಿಂತಿದ್ರೆ 2ರಿಂದ 3 ಲಕ್ಷ ಮಾರ್ಜಿನ್ ಅಲ್ಲಿ ಗೆಲ್ತಿದ್ದೆ ಅಂತ ಹೇಳಿದ್ದೆ. ಲಾಸ್ಟ್ ಟೈಮ್ ನಾನು 1 ಲಕ್ಷಕ್ಕಿಂತ ಹೆಚ್ಚು ಮತಗಳಲ್ಲಿ ಗೆಲ್ತೀನಿ ಅಂತ ಹೇಳಿದ್ದೆ. 1,40,000ದಲ್ಲಿ ಗೆದ್ದೆ. ಈ ಸರಿ 2ರಿಂದ 3 ಲಕ್ಷ ಯಾವ ಮಾರ್ಜಿನ್ ಅಲ್ಲಾದ್ರೂ ನಾನು ಗೆಲ್ತೀನಿ ಅಂತ ಹೇಳ್ತಾ ಇದ್ದೆ. ನನಗೀಗ ನನ್ನ ಮುಂದಿರುವ ಗುರಿ ನಮ್ಮ ಬಿಜೆಪಿಯ ಅಭ್ಯರ್ಥಿಯಾಗಿರುವಂತ ಯದುವೀರ್ ಅವರನ್ನ ಗೆಲ್ಲಿಸಿ ಕಳಿಸ್ಕೊಡೋದಾಗಿದೆ. ಅದು ಬಿಟ್ರೆ ಬೇರೆ ಯಾವ ಗುರಿ ಉದ್ದೇಶ. ಯದುವೀರ್ ಅವರಿಗೆ ಟಿಕೆಟ್ ಕೊಟ್ಟರು ಅಂತ ಖುಷಿಗಿಂತ Pratap ಸಿಂಹಗೆ ಟಿಕೆಟ್ ತಪ್ಪಲ್ಲ ಅಂತ ಹೇಳಿರುವಂತ ಸಂಕಟನೇ ಜಾಸ್ತಿ ಇದೆ. ಹಾಗಾಗಿ ನಾನು ವೈಯಕ್ತಿಕವಾಗಿ ಜನರ ಹತ್ರ ಹೋಗಿ, ನಮ್ಮ ಕಾರ್ಯಕರ್ತರ ಹತ್ರ ಹೋಗಿ, ದೇಶಕ್ಕೆ ಮೋದಿ ಬೇಕು, ಅದಕ್ಕೋಸ್ಕರವಾಗಿ ನೀವು ಬೇಸರ ಮಾಡ್ಕೊಳ್ಬಾರ್ದು, ಯದುವೀರ್ ಅವರ ಪರವಾಗಿ ಕೆಲಸ ಮಾಡ್ಬೇಕು ಅಂತ ನಾನೇ ಖುದ್ದು ಪ್ರಚಾರಕ್ಕೆ ಇಳಿದಿದ್ದೀನಿ. ಆ ಜೋಡೆತ್ತವೆಲ್ಲ ಸಿನಿಮಾದೆಲ್ಲ ಬಳಸ್ಬೇಡಿ, ನಾ ಜೋಡೆತ್ತಲ್ಲ, ನಾನು ನಮ್ಮ ತಾಯಿ ಚಾಮುಂಡಿಯಲ್ಲಿರುವ ವಾಹನ, ನಾನು ಸಿಂಹ, ನಾನು ನನ್ನ ಪಾಡಿಗೆ ನನ್ನ ಕೆಲಸನ ಮಾಡ್ತಿದ್ದೀನಿ. ಅದೇ ತರದಲ್ಲೇ ನಾನು ಇಲ್ಲಿವ್ರ ಕೆಲಸ ಮಾಡ್ಕೊಂಡು ಬಂದಿರುವಂತದ್ದು. ಜನ ಎಲ್ಲ ಹೋದ್ರೂ ಕೂಡ ಒಂದ್ಸರಿ ಬಹಳ ಬೇಸರದ ಮಾತಾಡ್ತಾರೆ. ಈಗ ಇಲ್ಲಿ ಬಂದಾಗ್ಲೂ ಕೂಡ ನಿಮಗೆ ಟಿಕೆಟ್ ಸಿಗ್ಲಿಲ್ವಲ್ಲ ಅಂತ ಹೇಳ್ಬಿಟ್ಟು ಸಂಕಟವನ್ನು ವ್ಯಕ್ತಪಡಿಸ್ತಾರೆ. ನಾವು ಅವ್ರು ಹೋಗಿ ಅವರನ್ನ ಮಾತಾಡಿಸ್ಲಿಲ್ಲ ಅಂದ್ರೆ ಅದು ಬೇರೆ ತರ ತಿರುಗಬಾರ್ದು. ಅದಕ್ಕೋಸ್ಕರವಾಗಿ ವೈಯಕ್ತಿಕ ನಾನೇ ಚುನಾವಣೆ ಕ್ಯಾಂಪೇನ್. Pratap simha ಟಿಕೆಟ್ ತಪ್ಪು ಅಂತ ಹೇಳ್ಬಿಟ್ಟು ಸಂಕಟ ಪಡ್ತಾ ಇದ್ರಲ್ಲ ಜನ, ಅವ್ರ ಹೃದಯದಲ್ಲಿ ಕೊಟ್ಟಿದ್ರಲ್ಲ ಆ ಸ್ಥಾನ, ಅದಕ್ಕಿಂತ ಯಾವ ಸ್ಥಾನ ನನ್ಗೆ ಬೇಕಾಗಿಲ್ಲ.
ಇನ್ನು ಹೆಜ್ಜೆ ಹೆಜ್ಜೆಗೂ ಯದುವೀರ್ಗೆ pratap simha ಟಾಂಗ್ ಅನ್ನ ಕೊಡ್ತಾ ಇದ್ದಾರಾ ಇಂತಹ ಒಂದು ಪ್ರಶ್ನೆ ಕೂಡ ಮೂಡ್ತಾ ಇದೆ. ಮಹಾರಾಜರೇ, ನೀವು ಕೈ ಮುಗಿದುಕೊಂಡು ಹೋಗಿ ಸಾಕು, ನಿಮ್ಮ MP 10 ವರ್ಷದಲ್ಲಿ ಅಭಿವೃದ್ಧಿ ಕೆಲಸ ಮಾಡಿದ್ದಾರೆ, ನಿಮ್ಮ ಕೆಲಸ ನೋಡಿ ಮತ ಹಾಕ್ತೀವಿ ಅಂತಾರೆ ಜನ ಅಂತ pratap simha ಹೇಳಿಕೆಯನ್ನ ಕೊಟ್ಟಿರುವಂತದ್ದು. ಯಾರ ನಾಮಬಲವೂ ಬೇಡ, ಮತ ಪ್ರಚಾರ ಸಾಕು. ಪ್ರಚಾರದ ವೇಳೆ ಪರೋಕ್ಷವಾಗಿ ಯದುವೀರ್ಗೆ ಟಾಂಗ್ ಅನ್ನ ಕೊಟ್ಟಿದ್ದಾರಾ pratap simha ಅಂತೇಳಿ ಈಗ ಸದ್ಯ ಪ್ರಶ್ನೆ ಮೂಡ್ತಾ ಇದೆ. ಹೊಗಳು ಭಟ್ಟರು ಇರ್ತಾರೆ, ಚಾಡಿಕೋರರು ಇರ್ತಾರೆ, ಬೇರೆಯವರಂತೆ ಟಿಕೆಟ್ ಮಿಸ್ ಆಯ್ತು ಅಂತ ತಮಟೆ ಬಾರಿಸಿಲ್ಲ. ಮಾಜಿ ಸಚಿವ ರಾಮದಾಸ್ಗೆ ಟಾಂಗ್ ಅನ್ನ ಕೊಟ್ರ pratap simha. ತಮ್ಮ ಪಕ್ಷದ ನಾಯಕರ ವಿರುದ್ಧವೇ ಅವರು ನೇರವಾಗಿ ಅಲ್ಲದೆ ಇದ್ರು ಪರೋಕ್ಷವಾಗಿ ಟಾಂಗ್ ಅನ್ನ ಕೊಡ್ತಿದ್ದಾರಾ ಅಂತ ಪ್ರಶ್ನೆ ಮೂಡ್ತಾ ಇದೆ. ಏನೂ ಮಾಡೋದಕ್ಕೆ ಆಗೋದಿಲ್ಲ, ಮಹಾರಾಜರು ಊರುಗಳೆಲ್ಲ ಹಾಗೆ ಇರ್ತಾವೆ ಅಂತ ಸಿಂಹ ಹೇಳಿದ್ದಾರೆ. ಮುಂದಿನ ದಿನಗಳಲ್ಲಿ ನಿಮ್ಮ ಕಷ್ಟ ಕೇಳುವ ಕೆಲಸ ಮಾಡ್ತೇನೆ. ಬಿಜೆಪಿ ಪ್ರಚಾರ ಸಭೆಯಲ್ಲಿ ಸಂಸದ pratap simha ಭಾಷಣವನ್ನ ಮಾಡಿದ್ದಾರೆ.
ಇಷ್ಟ ಹೇಳ್ತೀನಿ, ನೀವು ಕೈ ಮುಕ್ಕೊಂಡು ಹೋಗಿ ಸಾಕು. ನಿಮ್ MP 10 ವರ್ಷದ ಹಿಂದೆ ಬಹಳ ಒಳ್ಳೆ ಕೆಲಸ ಮಾಡಿದಾನೆ, ಅದಕ್ಕೋಸ್ಕರವಾಗಿ ಬಿಜೆಪಿ ವೋಟ್ ಹಾಕ್ತೀವಿ ಅಂತ ಹೇಳ್ತಾರೆ. ಇನ್ಯಾವ ನಾಮಕ್ ಬಲನೂ ಬೇಕಲ್ಲ, ನನ್ನ ಕೆಲಸದ ಬಲದಲ್ಲೇ ಗೆಲ್ಕೊ ಬರ್ಬೋದು. ಆ ಕೆಲಸನ ಮೈಸೂರಿಗೆ ನಾನು ಮಾಡಿದ್ದೀನಿ. ಪಕ್ಷ 10 ವರ್ಷ ಅವಕಾಶವನ್ನು ಮಾಡಿಕೊಟ್ಟಿದ್ದೀನಿ. ಇವತ್ತು ಬದಲಾವಣೆಯನ್ನು ಕೂಡ ಕೇಳಿ ಮಾಡಿದ್ದೀನಿ. ನಾನು ಅದನ್ನ ಒಪ್ಕೊಳ್ತೀನಿ. ನಾನು ಕಾರ್ಯಕರ್ತರಿಗೆ ಹೇಳ್ತೀನಿ, ಚುನಾವಣೆ ಟಿಕೆಟ್ ಘೋಷಣೆ ಆದ್ಮೇಲೂ ಕೂಡ ಪಾರ್ಕಲ್ಲಿ ಜನ ಸೇರಿಸ್ಕೊಂಡು ತಪ್ಪೆ ಹೊಡೆಯೋನಲ್ಲ ನಾನು. ನಾನು ಜನರ ಜೊತೆ ಇರೋನು, ನಿಮ್ ಜೊತೆ ಮುಂದಿನ ದಿನ ಇರ್ತೀನಿ. ಮಹಾರಾಜರಿಗೆ ಇಷ್ಟ ಹೇಳ್ತೀನಿ, ನೀವು ಕೈ ಮುಕ್ಕೊಂಡು ಹೋಗಿ ಸಾಕು. ನಿಮ್ MP 10 ವರ್ಷದ ಹಿಂದೆ ಬಹಳ ಒಳ್ಳೆ.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.